ಮೇಡಮ್, ನಾವು ಉಪ್ಪಿ ಸರ್ದು ಅವ್ರ ಸಿನಿಮಾಗೆ ಈಸಿಯಾಗಿ ಚೂಸ್ ಮಾಡಲ್ಲ ಅವ್ರು ಯಾರನ್ನು, ಹಿಂಗೆ ಹೆಂಗೋ ಮಾಡಿಸ್ಬಿಡೋಣ ಇವ್ರ ಹತ್ರ ಹಂಗೆ ಹಿಂಗೆ ಅಂತ.
ಹ್ಞೂ ಹ್ಞೂ
ಸೊ ಹೆಂಗೆ ಈ ಪಾತ್ರಕ್ಕೆ ಹೆಂಗೆ ಸೆಲೆಕ್ಟ್ ಮಾಡಿದ್ರಿ, ಏನು ನಿಮ್ಮಲ್ಲಿ ಏನು ಕಂಡ್ರಂತವ್ರು, ಹೆಂಗೆ ಅದು ಸೆಲೆಕ್ಟ್ ಆಗಿದ್ದೆಲ್ಲ ಏನು?
ಸ್ವಲ್ಪ ನಾನು ಬೂಸ್ಟ್ ಮಾಡ್ಕೋತೀನಿ. ಒಂದು ಏನಂದರೆ ನನಗೆ ನನ್ಗೆ ಗೊತ್ತಿರಲಿಲ್ಲ ಅವರು. ಈಗ ನಾನು ಅವ್ರನ್ನ ಎರಡು ಮೂರನೇ ಸಲ ಮೀಟ್ ಮಾಡಿದ್ದಾಗಿತ್ತು ಶೂಟ್ ಟೈಮಲ್ಲಿ. ಅಂದರೆ ಪರ್ಸ್ನಲ್ ಆಗಿ ಅಂದ್ರೆ ಈಗ ಲುಕ್ ಟೆಸ್ಟ್ ನೋಡಬೇಕಾದ್ರೆ ಅವರು ಕತ್ತೆ ಫಸ್ಟ್ ಮೀಟ್ ಮಾಡಿದಾಗ ಹಾಗೆಲ್ಲ ಸೇರಿ ಒಂದು ಎರಡನೇ ಸಲನೋ ಮೂರನೇ ಸಲನೋ ಆಗಿತ್ತು. ಅಷ್ಟೇನು ಹೆಚ್ಚು ಒಬ್ರನ್ನೊಬ್ರು ನೋಡ್ಕೊಂಡು ಇಲ್ಲ ಅಂದ್ರೆ ನಾನು ನಾವು ಅವ್ರು ಆಬ್ವಿಯಸ್ಲಿ ಅವ್ರನ್ನ ನೋಡಿರ್ತೀವಿ, ಅವ್ರೇನು ನನ್ನನ್ನು ಗಮನಿಸಿರ್ತಾರೆ ಅನ್ನೋದು ಗೊತ್ತಿರಲಿಲ್ಲ. ಸೊ ಯಾವುದೋ ಒಂದು ಶಾರ್ಟಲ್ಲಿ ಒಂದೇನೋ ಇನ್ಸ್ಟ್ರಕ್ಟ್ ಮಾಡಬೇಕಾದ್ರೆ ನೀವು ನಾರ್ಮಲಿ ಇರ್ತೀರಲ್ಲ ಆರೋಗೆಂಟ್ ಆಗಿ, ಒಂದು ನಿಮ್ಮ ಕಾನ್ ನಿಮ್ಮ ಪರ್ಸ್ನಾಲಿಟಿಯಲ್ಲಿ ಒಂದು ಕಾನ್ಫಿಡೆನ್ಸ್ ಇರುತ್ತಲ್ಲ, ಅದನ್ನು ತಗೊಂಬನ್ನಿ ಅಂತಂದರು. ನನಗೆ ಅವ್ರು ಹಂಗೆ ಹೇಳಿದಾಗ ಅಂದರೆ ಇದನ್ನ ನೋಡಿದಾರೆ ಅವರು, ಅಂದರೆ ಇದೆಯೋ ಇಲ್ವೋ ನನಗೆ ಆ ಕಾನ್ಫಿಡೆನ್ಸ್ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಅವ್ರು ಅದನ್ನು ನನ್ನಲ್ಲಿ ನೋಡಿದ್ರಲ್ಲ ಅನ್ನೋದು ನನಗೆ ತುಂಬ ಖುಷಿ ಆಯಿತು. ಬಟ್ ಅಪಾರ್ಟ್ ಫ್ರಮ್ that ನಾನೊಂದು ಫಸ್ಟ್ ಒಂದು ಸಿನಿಮಾ ಮಾಡಿದ್ದೆ, ನನ್ನ ಫಸ್ಟ್ ಫಿಲ್ಮ್ ಅದು ನಾನು ಲೇಡೀಸ್ ಅಂತ. ಅದು ಇಬ್ಬರು ಹುಡುಗಿರ ಲವ್ ಸ್ಟೋರಿ. ಅದು ರಿಲೀಸ್ ಆಗಿಲ್ಲ ಥಿಯೇಟ್ರಲ್ಲೆಲ್ಲ, ಓ ಟಿ ಟಿಲಿ ಇದೆ.
ಹ್ಮ್
ಸೊ ಆ ಸಿನಿಮಾನ ಆ ಸಿನಿಮಾದಲ್ಲಿ ಸರ್ ಒಂದು ಕ್ಯಾರೆಕ್ಟರ್ ಸರ್ ಸರಿಂದ ಇನ್ಫ್ಲುಯೆನ್ಸ್ ಆಗಿ, ಉಪ್ಪಿ ಸರಿಂದ ಇನ್ಫ್ಲುಯೆನ್ಸ್ ಆಗಿರುತ್ತೆ. ಸೊ ಅವ್ರನ್ನ ಮೀಟ್ ಮಾಡಬೇಕು ಅಂತ ನಮಗೆ ತುಂಬ ಇತ್ತು.
ಓ
ಮೀಟ್ ಮಾಡಿದ್ವಿ. ಆಮೇಲೆ ಲೇಟರ್ ಸಿನಿಮಾ ಎಲ್ಲ ಮುಗಿದ ಮೇಲೆ ಸರ್ ನೋಡಿದ್ರು. ಅಂದರೆ ಶೂಟ್ ಶುರು ಆದ್ಕಿಂತ ಮೊದಲು ಮೀಟ್ ಮಾಡಿದ್ವಿ, ಸಿನಿಮಾ ಎಲ್ಲ ಆದಮೇಲೆ ಸರ್ ಸಿನಿಮಾ ನೋಡಿದ್ರು.
ಹ್ಮ್ ಹ್ಮ್
ಇದು ಟೂ ತೌಸಂಡ್ ನೈನ್ಟೀನ್ ಟ್ವೆಂಟಿ ಆ ಟೈಮಲ್ಲಿ ಆಗಿದ್ದಾಗಿತ್ತು.
ಓ
ಸೊ ಅದಾದಮೇಲೆ ಅವ್ರು ನನಗೆ ಉಪ್ಪಿ ಸರ್ ಅನೌನ್ಸ್ ಮಾಡಿದಾಗ, ಕಾಲ್ ಫಾರ್ ಇದು ಸಿನಿಮಾ ಮಾಡ್ತಿದ್ದಾರೆ ಅಂತ ಅನೌನ್ಸ್ ಮಾಡಿದಾಗ ನನಗೆ ತುಂಬ ಆಸೆ ಅವ್ರ ಜೊತೆ, ನಾನು ಡೈ ಹಾರ್ಟ್ ಫ್ಯಾನ್ ಅವ್ರು ಮೊದಲಿಂದನೂ. ಒಂದು ನನಗೆ ಅವ್ರ ಜೊತೆ ಕೆಲಸ ಮಾಡಬೇಕು ಯಾವಾಗಲೂ. ಈಗ ಎಂಟು ವರ್ಷದ ಮೇಲೆ ಮಾಡಿದ್ದಾರೆ, ನೆಕ್ಸ್ಟ್ ಯಾವಾಗ ಮಾಡ್ತಾರೆ, ನಾನು ಮುದುಕಿ ಆಗಿರ್ತೀನಿ ಅಂತೆಲ್ಲ ಅನ್ಕೋತಾ ಇದ್ದೆ. ಒಂದು ನೈಂಟಿ ಪರ್ಸೆಂಟ್ ಅಂದ್ರೆ ಚಾನ್ಸ್ ಆಸೆ ಅಷ್ಟೇ, ಒಂದು ಹತ್ತು ಪರ್ಸೆಂಟ್ ಆಸೆ ಇತ್ತಷ್ಟೇ ಅದು. ಆಮೇಲೆ ಕಾಲ್ ಫಾರ್ ಮಾಡಿದ್ರು, ನಾನು ಅಯ್ಯೋ ಕಾಲ್ ಫಾರ್ ಮಾಡಿದ್ರಲ್ಲ ಅಂತ ಅಂದ್ಕೊಂಡು ನನ್ನ ಪ್ರೊಫೈಲ್ ಒಂದು ಎಷ್ಟು ಸಾವಿರ ಲಕ್ಷಗಟ್ಟಲೆ ಬಂದಿರೋದು ಪ್ರೊಫೈಲು, ನಾನು ಹಂಗೆ ಕಳಿಸಿದೆ. ನನಗೆ ಮತ್ತೆ ಇನ್ನು ಯಾವ ವೇಲ್ ಹೋಗೋರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗಿಲ್ಲ, ಕಳಿಸಿದ್ದೆ. ಅದಾದಮೇಲೆ ಮುಹೂರ್ತ ಆಯಿತು, ಪೋಸ್ ಇದು ಏನು ಪೇಪರಲ್ಲೆಲ್ಲ ಬಂದಿತ್ತು. ಸೊ ಸಿನಿಮಾ ಶೂಟಿಂಗ್ ಎಲ್ಲ ಶುರು ಆಗ್ಬಿಡ್ತು ಅಂತ ಅಂದ್ಕೊಂಡಿದ್ದೆ, ಅನ್ ಅನ್ ಆಗಿತ್ತು, ಅಂದರೆ ಆಗಿರಲಿಲ್ಲ ಶೂಟಿಂಗ್ ಅಂತ, ಬಟ್ ಎಲ್ಲ ಅನೌನ್ಸ್ ಎಲ್ಲದೂ ಆಗಿತ್ತು. ನಾನು ಹೋಯ್ತಲ್ಲಪ್ಪ ಅಂತ ಅಂದ್ಕೊಂಡು ಇದ್ದಿದ್ದು ಹತ್ತು ಪರ್ಸೆಂಟ್ ಆಸೆನ ಹೋಗಿ ಸುಮ್ಮನೆ ಕೂತಿದ್ದೆ. ಆಮೇಲೆ ಒಂದಿನ ಕಾಲ್ ಬಂತು ಅವ್ರ ಆಫೀಸಿಂದ, ನಿಮ್ದು ಈ ಥರ ಒಂದು ಲುಕ್ ಕಳಿಸಿ ಅಂತ. ಸೊ ನೆಕ್ಸ್ಟ್ ಡೇನೇ ಮಾಡಿ ಕಳಿಸಿ, ಅವತ್ತು ಸಂಜೆನೇ ಸೆಲೆಕ್ಟ್ ಆಯಿತು ಅಂತ ಆಯಿತು. ಸೊ ಅವ್ರಿಗೆ ಅದೇ ಪ್ರೊಫೈಲ್ ನೋಡಿದಾಗ, ಓ ನಾನು ಇವಳು ನೋಡಿದ್ದೀನಿ ಅವಳು ಅಂತ ಹಾಗೆಲ್ಲ ಆಗಿ ಕನೆಕ್ಟ್ ಆಯಿತು.
ಓಕೆ
ಸೊ ಆ ಫಿಲ್ಮಿಂದನೂ ನೆನ್ಪಿಟ್ಕೊಂಡಿದ್ರು.
ಓಕೆ
ಇಲ್ಲಿ ನೋಡಿ ನನ್ನ ಪ್ರೊಫೈಲ್ ಕಳ್ಸಿದ್ ಕೂಡ ಉಪಯೋಗ ಆಯ್ತು ಅದು.
ಓಕೆ ಹ್ಮ್ ಮೇಡಮ್, ಉಪ್ಪಿ ಸರು ತುಂಬ ಬೋಲ್ಡ್ ಡೈರೆಕ್ಟ್ರು, ಎಲ್ಲ ವಿಷಯನೂ ಇದ್ದಿದ್ದಂಗೆ ಹೇಳ್ತಾರೆ.
ಸೊ ಎಕ್ಸೈಟ್ ಅಂದರೆ ಎಕ್ಸೈಟ್ ಆಗಿತ್ತು ಅದು. ಹ್ಞೂ ಹ್ಞೂ
ನೀವು ಒಂಥರ ಬೋಲ್ಡ್ ಹೀರೋಯಿನೇ, ಮಾಡಿರೋ ಎರಡು ಸಿನಿಮಾ ಬಿ ಟಿ ಎಸ್ ಅಲ್ಲಾಗಲಿ ಮತ್ತು ಪೆಪ್ಪೆಯಲ್ಲಾಗಲಿ ತುಂಬ ಬೋಲ್ಡಾಗಿ ಮಾಡಿದ್ದೀರಾ ಅಂತ ಎಲ್ಲ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಈ ಸಿನಿಮಾದಲ್ಲಿ ಸಿನಿಮಾ ಎಷ್ಟು ಬೋಲ್ಡ್ ಆಗಿರುತ್ತೆ, ನಿಮ್ಮ ಕ್ಯಾರೆಕ್ಟರ್ ಎಷ್ಟು ಬೋಲ್ಡ್ ಆಗಿರುತ್ತೆ?
ಬೋಲ್ಡ್ ಅನ್ನೋದನ್ನ ಡಿಫೈನ್ ಮಾಡೋದು ಕಷ್ಟ. ನಾನು ಎಲ್ಲರಿಗೂ ಅದೇ ಹೇಳ್ಕೊಂಬರ್ತೀನಿ. ಈಗ ನಮಗೆ ಏನು ಅನ್ಸೋದು, ನೀವೇ ಹೇಳಿದ್ರಲ್ಲ ಉಪ್ಪಿ ಸರ್ ಏನು ಅನ್ಸತ್ತೋ ಅದನ್ನು ಹಂಗೆ ಹೆಂಗೆ ಕಾಣತ್ತೋ ಹಾಗೆ ಹೇಳ್ತಾರೆ ಅಂತ. ಸೊ ಅದೇ ಥರ ಬೋಲ್ಡ್ನೆಸ್ ಅಂದ್ರೆ ಅದೇನೆ, ನಮ್ಗೀಗ ಏನು ಅನ್ಸುತ್ತೆ, ನಮ್ಗೆ ಯಾವ ಥರ ಜೀವನ ಮಾಡಬೇಕು ಅಂತ ಅನ್ಸುತ್ತೆ, ನಾವು ಆ ಥರ ಜೀವನ ಮಾಡ್ತಿದ್ರೆ ಅದು ಬೋಲ್ಡ್ನೆಸ್. ಈಗ ನಾವು ಆಸೆ ಕನಸು ಅಥವಾ ನಮ್ಗೆ ಒಂದು ಥರದಲ್ಲಿ ಬದುಕಬೇಕು ಅಂದ್ಕೊಂಡು ಆ ಥರ ಬದುಕದೆ ಬದುಕೋಕ್ಕಾಗದೇ ಇದ್ದರೆ, ಆ ಚಾಯ್ಸನ್ನು ನಾವು ಮಾಡ್ಕೊಳ್ದೇ ಇದ್ದರೆ ಅದನ್ನು ಏನು ಹೇಳಬೇಕು ಗೊತ್ತಿಲ್ಲ, ಅಂದರೆ ಅದು ಬೋಲ್ಡ್ನೆಸ್ ಅಲ್ಲ ಇರ್ಬೋದು. ಸೊ ಈಗ ಬೋಲ್ಡ್ನೆಸ್ ಅಂದರೆ ನಾವು ಒಂದಿಷ್ಟು ಥರದ ಸೀನ್ ಮಾಡ್ತೀವಿ ಅಥವಾ ಸ್ಕಿನ್ ಶೋ ಮಾಡ್ತೀವಿ ಅನ್ನೋದ್ರಿಂದ ಬೋಲ್ಡ್ ಅಂತ ಕರೆಯೋಕ್ಕಾಗಲ್ಲ. ಆ ಕೆಟಗರಿಲಿ ನೋಡಿದ್ರೆ ಆ್ಯಕ್ಚುಲಿ ಬೋಲ್ಡ್ ಯಾವ ಥರದಲ್ಲಿ ಹೇಳ್ಬೋದು ಅಂದರೆ, ಇದನ್ನು ಈ ಕ್ಯಾರೆಕ್ಟರ್ನ ಒಪ್ಕೊಳ್ಳೋದು ತುಂಬ ಕಷ್ಟ ಆಗ್ತೈತಿ ಯಾರಿಗಾದ್ರೂ. ಯಾಕಂದರೆ ತುಂಬ ಡಿಸ್ಟಾರ್ಟೆಡ್ ಲುಕ್. ಈಗ ನಾನು ಹಿಂಗೆ ಕಾಣಿಸ್ತೀನಿ, ನನ್ನ ರೂಪ, ನಾನು ಚೆನ್ನಾಗಿ ಕಾಣಿಸೋದು, ಹಂಗಿದ್ದೆಲ್ಲ ಏನೂ ಇಲ್ಲ ಸಿನಿಮಾದಲ್ಲಿ. ಸೊ ಆ ಆ ಕಾಲ್ ಅಂತ ಅಂದ್ಕೊಂಡ್ರೆ ಅದು ಬೋಲ್ಡ್ ಅಂತಲೇ ಅನ್ಬೋದು. ಆ್ಯಸ್ ಅ ಕ್ಯಾರೆಕ್ಟರ್ ಅಂತ ನೋಡಿದ್ರೆ ಪಾಪದ ಕ್ಯಾರೆಕ್ಟರ್, ತುಂಬ ಪಾಪದ ಕ್ಯಾರೆಕ್ಟರ್, <laughs> ನನ್ನ ಟೋಟಲಿ ಆಪೋಸಿಟ್ ಕ್ಯಾರೆಕ್ಟರ್ ಅದು. ಬಟ್ ಸಿನಿಮಾ ಮೋಸ್ಟ್ಲಿ ಆಗೋದು ಒಂದು ಈ ಬೇಸಿಂದ ಆಗಿರುತ್ತೆ. ಈಗ ನನ್ನ character, whatever happens to that character, so ಅದರಿಂದ ಆಗಿರುತ್ತೆ. <laughs>
ಉಪ್ಪಿ ಸರ್ ಡೈರೆಕ್ಷನ್ ಮಾಡೋ ಸ್ಟೈಲ್ ಹೆಂಗಿರುತ್ತೆ ಅಂದರೆ, ಅವರು ಈ ಕಡೆ ಡೈರೆಕ್ಷನು ಮಾಡಬೇಕು, ಈ ಕಡೆ ಆ್ಯಕ್ಟಿಂಗು ಮಾಡಬೇಕು, ರಪ್ಪ ಅಂತ ಚೇಂಜ್ ಆಗೋದು, ಆ ಚೇಂಜ್ ಅವರು ಮತ್ತು ಅವರು ಹೆಂಗಿರ್ತಾರೆ ಆ್ಯಸ್ ಎ ಡೈರೆಕ್ಟರ್ ಶೂಟಿಂಗ್ ಸೆಟ್ಟಲ್ಲೆಲ್ಲ?
ಅದು ನನಗೂ ತುಂಬ ದೊಡ್ಡ ಕ್ಯೂರಿಯಾಸಿಟಿ ಯಾವಾಗಲೂ ಇತ್ತು ಮೊದಲಿಂದನೂ. ಸರ್ ತುಂಬ ಫಾಸ್ಟ್ ಯೋಚನೆ ಅವ್ರದ್ದೆಲ್ಲ, ಅವ್ರ ಥಿಂಕಿಂಗ್ ತುಂಬ ಫಾಸ್ಟ್, ಅವ್ರು ಮಾಡೋದು ಆ್ಯಕ್ಷನ್ಗಳು ಅದಕ್ಕೆ ತಗೊಳ್ಳೋದು ತುಂಬ ಫಾಸ್ಟ್. ಎಲ್ಲರಿಗೂ ಕತೆ ಗೊತ್ತಿತ್ತು ಅಂತಂದ್ರೂ ಅವರು ಡೈರೆಕ್ಟ್ ಮಾಡಬೇಕಾದ್ರೆ ಅವ್ರ ಸ್ಪೀಡ್ಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕೂಡ ಆ ಸ್ಪೀಡ್ಗೆ ಮ್ಯಾಚ್ ಮಾಡೋದು ಕಷ್ಟ ಆಗುತ್ತೆ. ಈಗ ಒಂದು ಐನೂರು ಜನ ಎಕ್ಸ್ಟ್ರಾ ಜೂನಿಯರ್ ಆರ್ಟಿಸ್ಟ್ಗಳಿರ್ತಾರೆ, ಇವರು ಕಾಸ್ಟ್ಯೂಮ್ ಅದೇ ಅದರಲ್ಲೆಲ್ಲ ಕಾಸ್ಟ್ಯೂಮ್ ಇತ್ತಲ್ಲ, ಆ ಥರ ಕಾಸ್ಟ್ಯೂಮ್ ಹಾಕ್ಕೊಂಡಿರ್ತಾರೆ. ಇವ್ರು ಮೈಕ್ ಹಾಕ್ಕೊಂಡು ಐನೂರು ಜನನ್ನು ಇವರು ಇವರೊಬ್ಬರೇ ಇದು ಮಾಡ್ತಾಯಿದ್ರು, ಸಂಭಾಳಿಸ್ತಾ ಇದ್ರು. ಅದ್ರ ಜೊತೆಗೆ ಎಲ್ಲ ಡಿಪಾರ್ಟ್ಮೆಂಟ್ಗಳು, ಕ್ಯಾಮ್ರಾ ಡಿಪಾರ್ಟ್ಮೆಂಟ್, ಎಲ್ಲ ಟೆಕ್ನಿಷಿಯನ್ ಡಿಪಾರ್ಟ್ಮೆಂಟ್ಗಳನ್ನು ಇವರೇ ನೋಡ್ಕೋತಿದ್ರು, ಸಂಭಾಳಿಸ್ತಿದ್ರು. ಯಾಕಂದರೆ ಇವ್ರು ಇನ್ನೊಬ್ರಿಗೆ ಕನ್ವೆ ಮಾಡಿ ಅದು ಹೋಗಿ ಅಲ್ಲಿ ತಲುಪೋ ಅಷ್ಟೊತ್ತಿಗೆ ತುಂಬ ಹೊತ್ತಾಗ್ಬಿಡ್ತಿತ್ತು ಅವ್ರು. ಅಷ್ಟು ತನಕ ಅದು ಒಂಥರ ವಿಲ ವಿಲ ಅಂತಾರೆ ಅವರು. ಅವ್ರು ಅದಕ್ಕೆ ಅವರೆಲ್ಲ ಹೋಗಿ ಮಾಡ್ತಿದ್ರು ಅಂಡ್ ಆ್ಯಕ್ಟ್ ಮಾಡ್ಕೊಂಡು. ಸೊ ನಂದು ಅದೇ ಇದೇ ಸೀನಲ್ಲಿ ನಾನು ಅಲ್ಲಿ ಕುರ್ಚಿ ಮೇಲೆ ಕೂತಿರ್ತೀನಲ್ಲ, ಅಲ್ಲ ಅದ್ರದ್ದು ಸೋಫಾದ ಏನೋ ಒಂದು ಪ್ರಾಬ್ಲಮ್ ಆಗಿತ್ತು, ಫಸ್ಟ್ ಡೇ ಶೂಟ್ ಅದಾಗಿದ್ದು. ಅವರು ಏನೋ ಇಲ್ಲಿ ಹೇಳ್ತಾ ಇದ್ದಾರೆ, ಟಪಕ್ ಅಂತ ತಿರುಗಿದ್ರು, ಕೂತ್ಕೊಂಡ್ರು ಅದೇ ಕಾಸ್ಟ್ಯೂಮಲ್ಲಿ. ಇದನ್ನ ಹಿಂಗೆ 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 ಎಳಿತಾ ಎಳೆದು ಅದೇನೋ ಆರ್ಟಿನ ಸಂಬಂಧಪಟ್ಟಿದ್ದನ್ನು ಅವರೇ ಮಾಡ್ತಾ ಇದ್ದಾರೆ. ಸೊ ಆ ಥರದಲ್ಲಿ ಅವರು ಕೆಲಸ ಮಾಡ್ತಾರೆ. ಆ್ಯಂಡ್ ಮಲಗಲ್ಲ, ನಿದ್ದೆ ಮಾಡಲ್ಲ, ಇದು ಶುರುವಾದಾಗಿಂದ ಮುಗಿಯೋ ತನಕನೂ ಕೆಲಸ ಅದೇ ತಲೆಯಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ನಿದ್ದೆ ಹಿಂಗೆ ಕಣ್ಣು ಮುಚ್ಚಿದ್ರು ಅಂತಂದ್ರೂ ಯಾರಾದರೂ ಈಗ ಎಡಿಟರ್ ಜೊತೆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಸುಮ್ಮನೆ ಹಿಂಗೆ ಕಣ್ಣು ಮುಚ್ಕೊಂಡು ಕೂತು ಓಕೆ ಅಂದರೆ ಎರಡು ದಿನ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದರು, ಓಕೆ ಕಣ್ಣು ಮುಚ್ಕೊಂಡಿದ್ದಾರೆ, ನಾನು ಒಂಚೂರು ಕಾಫಿ ಕುಡ್ಕೊಂಬರ್ತೀನಿ ಅಂತ ಎದ್ರೆ ಏ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಅನ್ಕೊಂಡು ಅಷ್ಟು ಅಲರ್ಟ್ ಆಗಿರ್ತಾರೆ ಅವ್ರು ಒಂಚೂರು ರೆಸ್ಟ್ ಮಾಡ್ತಾ ಇರೋ ಟೈಮಲ್ಲಿ. ಸೊ ಆ ತಲೆ ಅದು ಬಿಟ್ಟು ಬೇರೆ ಏನೂ ಓಡಲ್ಲ ಅವ್ರಿಗೆ ಸಿನಿಮಾ ಮಾಡ್ತಿರ್ಬೇಕಾದ್ರೆ. ಸೊ ಅದು ತುಂಬ ಅಂದರೆ ಇನ್ಸ್ಪೈರಿಂಗ್ ಅದು. ಅವ್ರು ಇಷ್ಟು ದೊಡ್ಡ ಸ್ಟಾರ್ ಆದಮೇಲೂ ಅಷ್ಟು ಹಾರ್ಡ್ ವರ್ಕಿಂಗ್ ಇದು ಇದಾರಲ್ಲ ಅವರು. ನನಗೆ ಅದೇ ಅನಿಸ್ತು, ಅಂದರೆ ಸ್ಟಾರ್ ಅಂದರೆ ನಾವು ಹೆಂಗೋ ಕಾರಲ್ಲಿ ಇಳಿತಾರೆ, ಅವ್ರಿಗೆ ಒಂದು ಹತ್ತು ಜನ ಇರ್ತಾರೆ, ಹಂಗೆಲ್ಲ ಅನ್ಕೋತಿರಿ ಅನ್ಕೋತೀವಲ್ಲ. ಇವರು ಹಂಗಲ್ಲ, ತುಂಬ ಹಂಬಲ್ಲು ಆ್ಯಂಡ್ ಕೆಲಸ ಅಂದರೆ ಅವರೇ ಎಲ್ಲದೂ ಸಖತ್ತಾಗಿ ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಇನ್ನೊಂದು ಒಂದು ಗಾಸಿಪ್ ಏನಂದರೆ, you I cinema Upendra ಅವ್ರ ಲೈಫ್ ಅಂದರೆ ರಿಯಲ್ ಏನು ಕ್ಯಾರೆಕ್ಟರ್ ಇದೆಯಲ್ಲ ಅದ್ರ ಬಗ್ಗೆನೇ ಇರುತ್ತೆ ಸಿನಿಮಾ ಅಂತ. ಅಂದರೆ ಅವ್ರದ್ದು ಅಂದರೆ ಅದೊಂದು ಗಾಸಿಪ್, ಅವ್ರದ್ದು ಒಂದು ವೀಡಿಯೋನೂ ವೈರಲ್ ಆಗಿತ್ತು, ಶೂಟಿಂಗ್ ಮಾಡೋದೆಲ್ಲ ಥಿಯೇಟ್ರಲ್ಲೆಲ್ಲ ಶೂಟಿಂಗ್ ಮಾಡೋದು, ಸೊ ಅವ್ರನ್ನ ಬ್ಯಾನ್ ಮಾಡಿದ್ದು ಆ ಥರದ್ದು ಏನೇನೋ ಗಾಸಿಪ್ ಇತ್ತಲ್ಲ, ಅವ್ರ ಲೈಫ್ ಸ್ಟೋರಿನೇ ಅದರಲ್ಲಿ ತುಂಬ ಆ್ಯಡ್ ಮಾಡಿದ್ದಾರೆ ಅನ್ನೋದೆಲ್ಲ ಗಾಸಿಪ್ ಇದೆ.
ಇಲ್ಲ
ಸೊ
ಇಲ್ಲ ಇಲ್ಲ, ಹಂಗೆ ಅವ್ರ ಪರ್ಸ್ನಲ್ ಲೈಫಿಂದ ಏನಾದರೂ ಆ್ಯಡ್ ಆಗಿದೆ ಅಂತ ನನಗೇನು ನನ್ಗೆ ಅನ್ಸಲ್ಲ. ಆ್ಯಕ್ಚುಲಿ ಅವ್ರು ಎಲ್ಲ ಸಿನಿಮಾ ನೋಡಿದ್ರು ಅವರೇ ಕಾಣಿಸುತ್ತಾನೆ ನಮಗೆ ಅವ್ರ ಕ್ಯಾರೆಕ್ಟರ್ಸ್. ಈಗ ಈವನ್ ಓಮಲ್ಲಿ ಕೂಡ ಶಿವಣ್ಣನ ಕ್ಯಾರೆಕ್ಟರ್ ಅವ್ರದ್ದು ಅಂತಲೇ ಹೆಂಗೋ ಅನ್ಸತ್ತೆ ನಮಗೆ. ಆ ಥರ ಆಬ್ವಿಯಸ್ಲಿ ಒಬ್ಬರು ಏನೋ ಕ್ರಿಯೇಟ್ ಮಾಡ್ತಿರ್ತಾರೆ ಅಂತಂದರೆ ಅವ್ರ ಇನ್ಫ್ಲುಯೆನ್ಸ್ ಇದ್ದೇ ಇರುತ್ತೆ, ಅವ್ರ ಲೈಫಿನ ಎಕ್ಸ್ಪೀರಿಯನ್ಸಿಂದನೇ ಅವ್ರು ಏನೋ ಮಾಡಿರ್ತಾರೆ. ಬಟ್ ಎಕ್ಸಾಕ್ಟ್ಲಿ ಅವ್ರ ಲೈಫಲ್ಲಿ ಏನೇನು ಇವೆಂಟ್ ಆಯಿತು ಅದು ಸಿನಿಮಾದಲ್ಲಿಲ್ಲ, ಸೀನ್ ಥರ ಹಾಗೆ ಹಾಗೆಲ್ಲ ಏನೂ ಇಲ್ಲ. ಬಟ್ ಅವ್ರ ಪರ್ಸ್ಪೆಕ್ಟಿವ್ ಅಷ್ಟೇ, ಅವ್ರು ಅಪ್ಡೇಟ್ ಆಗಿದ್ದಾರೆ. ಈಗ ಉಪ್ಪಿ ಟೂ ಇಂದ ಇಲ್ಲಿವರೆಗೂ ಒಂದು ಎಂಟು ವರ್ಷ ಆಗಿದೆ. ಆ ಎಂಟು ವರ್ಷದಲ್ಲಿ ತುಂಬ ಚೇಂಜಸ್ ಆಗಿದೆ ನಮ್ಮ ಸುತ್ತಮುತ್ತ. ಕೋವಿಡಿಂದ ಅದಾದಮೇಲೆ ಇನ್ನೂ ಚೇಂಜ್ ಆಗಿದೆ, ಟೆಕ್ನಾಲಜಿ ಚೇಂಜ್ ಆಗಿದೆ, ಜನರ ಥಿಂಕಿಂಗಲ್ಲಿ ಚೇಂಜ್ ಆಗಿದೆ, ಜೆನ್ಜಿ ಜೆನ್ ಆಲ್ಫಾ ಎಲ್ಲದೂ ಬಂದಿದೆ.
ಹೌದು.
ಈಗ ಅವರು ಯೋಚನೆ ಮಾಡೋ ರೀತಿನೇ ಬೇರೆ. ನಾವೇ ಅವ್ರು ಉಪ್ಪಿ ಸರ್ ಅಂತೂ ಮೂರು ಜನ್ರೇಷನ್ ಹಿಂದಿನವರಾಗಿದ್ದಾರೆ. ಬಟ್ ಸ್ಟಿಲ್ ಅವ್ರು ಅದಕ್ಕೆ ಅಪ್ಡೇಟ್ ಆಗಿ ಈಗಿನವರ ಈಗಿರೋ ಪ್ರಾಬ್ಲಮ್ಗಳಾಗಿರ್ಬೋದು, ಈಗ ಹೆಂಗೆ ವರ್ಡನ್ನು ಹೆಂಗೆ ಪರ್ಸೀವ್ ನಾವು ಮಾಡ್ಬೋದು ಅದನ್ನ ಇಟ್ಕೊಂಡು ಸಿನಿಮಾ ಇರೋದು. ಅವ್ರು ಪರ್ಸ್ನಲ್ ಆಗಂತ ಅಂದರೆ ಇವೆಂಟ್ಸ್ಗಳು ಅಂತ ಏನೂ ಇಲ್ಲ.
ಹ್ಮ್ ಹ್ಮ್ ನಿಮಗೆ ಉಪ್ಪಿ ಸರ್ದು ಯಾವ ಸಿನಿಮಾ ತುಂಬ ಇಷ್ಟ ಆಗುತ್ತೆ ನೀವು?
ಓಮ್ ಫಸ್ಟು, ಆಮೇಲೆ ಎ ಇಷ್ಟ ಆಗುತ್ತೆ, ಇಷ್ಟ ಆಮೇಲೆ ಉಪೇ ಉಪೇಂದ್ರ, ಅದಾದಮೇಲೆ ಸ್ವಸ್ತಿಕ್ಕು, ಅಲ್ಲ ಅದಾದಮೇಲೆ ಶ, ಅದಾದಮೇಲೆ ಸ್ವಸ್ತಿಕ್ಕು.
ನೋ ಹ್ಮ್ ಹಾಂ ಹ್ಮ್ ಎಲ್ಲ ಪಿಕ್ಚರ್ ಇಷ್ಟ ಒಂದು.
Uppi two and super last Uppi two, ಅದಾದಮೇಲೆ ಸೂಪರ್ ಇಷ್ಟ.
ಹ್ಮ್ ಹ್ಮ್ ಈ ಶೂಟಿಂಗ್ ಸೆಟ್ಟಲ್ಲಿ ಯಾವುದಾದ್ರೂ ಒಂದು ದಿನ ಅಥವಾ ಒಂದು ಗಳಿಗೆ ನಿಮ್ಗೆ ತುಂಬ ನೆನಪಾಗೋದು ಅಥವಾ you I ಅಂದರೆ ಇದೇ ಗುರು ಅಂತ ಅನ್ಸಿದ್ದು ಯಾವ್ದಾರು ಇದೆಯಾ?
You I ಅಂದ್ರೆ ಇದೇ ಅನ್ಸಿರೋದು ನನಗೆ ಅದು ಹೇಳೋದು ಕಷ್ಟ, ಅಂದ್ರೆ ಗೊತ್ತಾಗ್ತಿಲ್ಲ ಈಗ ಅದನ್ನ ತಕ್ಷಣ ಹೇಳೋಕ್ಕೆ. ಬಟ್ ಆ್ಯಕ್ಚುಲಿ ಎಲ್ಲದೇನು ಮೆಮೊರೇಬಲ್. ಪರ್ಟಿಕ್ಯುಲರಾಗಿ ನಂಗೆ ತಕ್ಷಣ ಯೋ ನೆನಪಿಗೆ ಬರೋದು ಯಾವುದು ಅಂತಂದರೆ ಅದೇ ಒಂದು ತುಂಬ ಒಂದು ಆರು ಗಂಟೆ ಹೊತ್ತು ನಾನು ಮೇಕಪ್ ಎಲ್ಲ ಮಾಡಿಕೊಂಡು ಅದು ಅದು ಆ ಡೇ ನನಗೆ ತುಂಬ ಇಷ್ಟ. ಯಾಕಂದರೆ ಅವ್ರು ಹೆಂಗೆ ಕೆಲಸ ಮಾಡ್ತಿದ್ರು ಅದೇ ಹಾರ್ಡ್ ವರ್ಕಿಂಗ್ ನಾವು ಮಾಡ ಮಾಡುವಂಗೆ ಆಯ್ತು ಆ ದಿನ. ಅದು ತುಂಬ ಹೆವಿ ಸೆಟ್ ಇತ್ತು, ಸೆಟ್ ಹಾಕಿದ್ರು, ಮೇಕಪ್ಪಿಂಗ್ ಇತ್ತು, ಡ್ಯಾನ್ಸ್ ಇತ್ತು, ಅದರಲ್ಲಿ ಏನಾರು ಹಾಕಿದ್ದೆಲ್ಲ ಕೆಳಗೆ ಬೀಳುತ್ತಿತ್ತು. ಸೊ the whole ಇದು ಸಖತ್ತಾಗಿ ಅನಿಸ್ತು. ಆ್ಯಂಡ್ ಆ್ಯಕ್ಚುಲಿ ಅದೇ ಅದೇ ಬೇಸ್ ಆಫ್ you I ಆ ಪರ್ಟಿಕ್ಯುಲರ್ ಸೀನ್.
ಇನ್ನು ಇನ್ನು ಕೆಲವರಿಗೆ ಇಷ್ಟ, ತುಂಬ ಜನಕ್ಕೆ ಇಷ್ಟ ಆಗಿರೋದೇನು ಅಂತಂದರೆ ವಾರ್ನರ್ ವಿಡಿಯೋದಲ್ಲಿ ಅವ್ರು ಎಲ್ಲಿ ಇದು ಜಾತಿ ಇದಾಕಿರ್ತಾರಲ್ಲ ಅಲ್ಲೇ ಶೂಟ್ ಮಾಡ್ತಾರೆ.
ಹಾಂ
ಸೊ ಅದು ತುಂಬ ವೈರಲ್ ಆಗ್ತಾಯಿದೆ.
ಹೌದೌದು, ಅದು ಉಪ್ಪಿ ಸರ್ ಕ್ರೇಜಿನೆಸ್ ಅಷ್ಟೇ.
ಸೊ
ಅವ್ರು ಹಂಗೆಲ್ಲ ಯೋಚನೆ ಮಾಡ್ತಾರಲ್ಲ. ಆ್ಯಂಡ್ ಆ ಜಾತಿ ಕೂಡ ಹಿಂಗೆ ನಂಬರ್ ಒತ್ತು ಒತ್ತೋದು ಅದು ಎಷ್ಟು ಎಷ್ಟು ಲೇಯರ್ಸಲ್ಲಿ ಒಂದಿಷ್ಟು ವಿಚಾರಗಳನ್ನು ಹೇಳುತ್ತೆ. ಆ್ಯಂಡ್ ಅದು ಸಖತ್ ಬಂದಿತ್ತು, ನಾನು ತುಂಬ ನೋಡ್ತಾ ಇದ್ದೆ. ಅದು
ಸೊ ಫೈನಲಿ ಇವಾಗ ರಿಲೀಸ್ ಆಗ್ತಾಯಿದೆ you I. ಕೊನೆಯದಾಗಿ ಹೇಳೋದಾದ್ರೆ ಏನು ಹೇಳ್ತೀವಿ ಸಿನಿಮಾ ಬಗ್ಗೆ?
ಸಿನಿಮಾ ಈಗ ಹೆಂಗೆ ವಾರ್ನರಲ್ಲಿ ಅಥವಾ ಈಗ ಒಂದಿಷ್ಟು ಟೀಸರ್, ಎರಡು ಮೂರು ಟೀಸರ್, ಒಂದು ಕತ್ಲೆ ಕತ್ಲೆ ಟೀಸರ್ ಬಿಟ್ಟಿದ್ರು.
ಹೌದು.
ಸೊ ಅದೆಲ್ಲದು ಇದರಲ್ಲಿ ಹೆಚ್ಚು ಏನನ್ಸುತ್ತೆ ಅಂದರೆ ಏನೋ ಪೊಲಿಟಿಕಲಿ ಸೋಷಿಯಲಿ ಈ ಸಿನಿಮಾ ಇದೆ, ಸೂಪರ್ ಥರ ಈಗೇನೋ ಫ್ಯೂಚರ್ ಹೇಳ್ಕೊಂಡು ಇದೆ ಅಂತ ಅನ್ಸುತ್ತೆ. ಬಟ್ ಆ್ಯಕ್ಚುಲಿ ಅದಷ್ಟೇ ಅಲ್ಲ, ಸಿನಿಮಾ ಅವ್ರು ತೋರಿಸ್ತಿರೋದು ಈಗ ಬಿಡ್ತಿರೋ ಕಂಟೆಂಟ್ಗಳದು. ಅದು ಬಿಟ್ಟರೆ ಸಿನಿಮಾ ಇನ್ನೂ ಹ್ಯೂಜ್ ಆಗಿದೆ. ಲವ್ ಸ್ಟೋರಿ ಇದೆ ಸಿನಿಮಾದಲ್ಲಿ.
ಓ
ಆ್ಯಂಡ್ ಫೈಟಿಂಗ್ಸ್ ಆಬ್ವಿಯಸ್ಲಿ ಇದೆ. ಇವ್ರು ರವಿ ವರ್ಮಾ ಆ್ಯಂಡ್ ಚೇತನ್ ಡಿಸೋಜ್ ಅವ್ರು ಮಾಡಿದ್ದಾರೆ. ಸಾಂಗ್ಸ್ ಹೆಂಗೂ ಇದೆ. ಆ್ಯಂಡ್ ಎಂಟರ್ಟೈನರ್, ಅದು ಟೋಟಲ್ ಎಂಟರ್ಟೈನರ್ ಸಿನಿಮಾ. ಆ ಪ್ಲಾಟ್ಗಳು ಹಂಗಿದೆ, ಟ್ವಿಸ್ಟ್ಗಳು ಹಂಗಿದೆ, ಕತೆ ಹಂಗಿದೆ. ಈಗ ನೋಡ್ತಾ ಓಕೆ ಇದು ನಾವು ಹಿಂಗೆ ಅನ್ಕೊಂಡಿದ್ದು ಹಿಂಗಲ್ಲ ಹಿಂಗೆ ಅಂತ ಅನಿಸ್ತಾ ಹೋಗುತ್ತೆ. ಆ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಸಿನಿಮಾ. ಸೊ ಅದೇ ತುಂಬ ಚೆನ್ನಾಗಿದೆ. ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ಸಿನಿಮಾ. ನಾನಂತೂ ಸಖತ್ ಎಕ್ಸೈಟ್ ಆಗಿದ್ದೀನಿ. ನಾನು ಹಿಂದಿನ ದಿನನೇ ಹೋಗಿ ಎಲ್ಲರೂ ಹೋಗಿ ಅಲ್ಲಿ ಇದು ಬುಕ್ ಮಾಡ್ಕೊಂಡು ಕೂರ್ತಾರಲ್ಲ, ಅಂದರೆ ಬುಕ್ಕಲ್ಲ ಈಗ ಥಿಯೇಟ್ರಿಗೆ ಫಸ್ಟ್ ಡೇ ಫಸ್ಟ್ ಶೋಗೆ ಹೋಗೋಕೆ ಹಂಗೆಲ್ಲ ಮಾಡಬೇಕು ಅಂತೆಲ್ಲ ಅಂದ್ಕೊಂಡಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಸೊ ಅದೇ ಎಲ್ಲರೂ ಬಂದು ನೋಡ್ತಾರೆ
ಇನ್ನೊಂದು ವಿಷಯ ಕೇಳೋದು, ಆ, ಉ- ಪ್ರಜಾಕೀಯದಲ್ಲಿ ಏನೇನು ಹೇಳಿದಾರೆ ಉಪೇಂದ್ರ ಅದನ್ನೇ ಯು ಎ ಎಲ್ ಹೇಳಿದ್ದಾರೆ ಅಂತಲೂ ಕೆಲವೊಂದು ಟಾಕು.
ಅನ್ಸುತ್ತೆ. ಎಕ್ಸ್ ಇಲ್ಲ ಇಲ್ಲ ಇವು ಪ್ರಜಾಕೀಯದಲ್ಲಿ ಇಲ್ಲ.
ಅಂದರೆ ಈ ಜಾತಿ, ಈ ರಾಜಕೀಯ.
ಆ, ಜಾತಿ ಅಂಥದ್ದು ಒಂದಿಷ್ಟು ಎಲಿಮೆಂಟ್ಸ್ ಇದೆ. ಜ- ಯಾಕಂದರೆ ಉಪ್ಪಿ ಸರ್ದೇ ಮಗು ಪ್ರಜಾಕೀಯ.
ಹ್ಮ್
ಸೊ ಪ್ರಜಾಕೀಯ ಎಕ್ಸಾಕ್ಟ್ಲಿ ಅಂತಲ್ಲ, ಅದ್ರದ್ದು ಒಂದಿಷ್ಟು ಎಲಿಮೆಂಟ್ಸ್ಗಳು ಈಗ ಪೊಲಿಟಿಕಲಿ ನೋಡೋಕೆ ಹೋದರೆ ಆ ಎಲಿಮೆಂಟ್ಸ್ಗಳೆಲ್ಲ ಇದೆ.
ಹ್ಮ್
ಬಟ್ ಈಗ ಉಪ್ಪಿ ಸರ್ ಕ್ಯಾರೆಕ್ಟರ್ ಏನಿದೆ ಅದು ಪ್ರಜಾಕೀಯ ರೆಪ್ರೆಸೆಂಟ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಆ, ಅದೇ ಕ್ಯಾರೆಕ್ಟರೇ ಬೇರೆ, ಇದೇ ಬೇರೆ. ಅಂದರೆ ಉಪ್ಪಿ ಸರ್ ಪವರು ಧಿಕ್ಕಾರ ಅಂತೆಲ್ಲ, ಅಧಿಕಾರನೇ ಮುಖ್ಯ ಅಂತೆಲ್ಲ ಅಂತಾರಲ್ಲ, ಸೊ ಆ ಥರ ಆಬ್ವಿಯಸ್ಲಿ ಪ್ರ ಪ್ರಜಾಕೀಯದಲ್ಲಿ ಹೇಳಲ್ಲ. ಪ್ರಜಾಕೀಯ ನಾ ನಿಮ್ಮ ಅಂದ್ರೆ ನಂದು ಪ್ರಜಾಕೀಯ ಅಂತ ಅವ್ರು ಒಪ್ಪೋದೇ ಇಲ್ಲ. ನಮ್ಮೆಲ್ಲರದು ಪ್ರಜಾಕೀಯ ಅಂತ ಯಾವಾಗ ಅನ್ಸತ್ತೋ ನಿಮಗೆ ಅವಾಗ ಈ ಪಾರ್ಟಿ ಇದಾಗತ್ತೆ ಅಂತಂತಾರಲ್ಲ. ಸೊ ಅಷ್ಟು ಎಕ್ಸಾಕ್ಟಾಗಿ ಇದರಲ್ಲಿಲ್ಲ, ಬಟ್ ಎಲಿಮೆಂಟ್ಸ್ಗಳಿದೆ ಆಬ್ವಿಯಸ್ಲಿ.
ಉಪೇಂದ್ರ ಅವ್ರು ಕಲ್ಕಿನ ಪಿಕ್ಚರಲ್ಲಿ ಏನಾದರು?
ಹೇಳಂಗಿಲ್ಲ, ಹೇಳಂಗಿಲ್ಲ ಅದು.
ಸೂಪರ್ ಸೂಪರ್ ಮೇಡಮ್, ನೀವು ಹೇಳಲ್ಲ ಅಂತ ಗೊತ್ತಾದ್ರೂ ಕೇಳಿದೆ. ಸೊ ಸಿನಿಮಾ ರಿಲೀಸ್ ಆಗ್ತಿದ್ದೀನಿ, ಟೆನ್ ಡೇಸ್ ಇದೆ ಸಿನಿಮಾಗೆ. ಆಲ್ the best, ನಿಮಗೂ ಒಳ್ಳೇದಾಗಲಿ, ಸಿನಿಮಾಗೂ ಒಳ್ಳೇದಾಗಲಿ.
Thank you, thank you so much, thank you.
Thank you madam, thank you so much.